ನಮಸ್ಕಾರ, super guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, 2025ರ ಬೆಸ್ಟ್ ಸಿನಿಮಾ ಅಂತ ಬಂದರೆ ಆ ಪಟ್ಟಿಗೆ ಸೇರುವಂಥದ್ದೇ su from so cinema. ಇದರ ಒಂದೊಂದು ಕ್ಯಾರೆಕ್ಟರ್ ಕೂಡ ಎಲ್ಲರನ್ನ ಕೂಡ ನಕ್ಕು ನಗಿಸಿದೆ. ಅದರ ಜೊತೆ ಜೊತೆಗೆ ಒಂದೊಳ್ಳೆ ಕಥಾ ಹಂದರ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಂಡಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿತ್ತು. su from so ಸಿನಿಮಾದಲ್ಲಿ ತಮ್ಮ ಪ್ರಬುದ್ಧ ಅಭಿನಯದಿಂದ, ತಮ್ಮ ಕಣ್ಣೀರಿನಿಂದ ವೀಕ್ಷಕರನ್ನ ಕಾಡ್ದಂಥ ಪಾತ್ರ ಅಂತಂದ್ರೆ ಅದು ಭಾನು ಪಾತ್ರ. ಈ ಪಾತ್ರಕ್ಕೆ ಜೀವ ತುಂಬಿದ ಆ ನಟಿ ಯಾರು, ಈಕೆಯ ಹಿನ್ನೆಲೆ ಏನು, ಈಕೆಯ ಪತಿ ಯಾರು, ಈಕೆಯ ಮೊದಲ ಸಿನಿಮಾ ಯಾವುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸದ್ಯ ರಾಜ್ಯಾದ್ಯಂತ ಥಿಯೇಟರ್ಗಳಲ್ಲಿ ಧೂಳೆಬ್ಬಿಸ್ತಿರುವಂಥ ಸಿನಿಮಾ ಅಂತಂದ್ರೆ ಅದು su from so. Raj B Shetty ಹಾಗೆ ತಂಡ ನಿರ್ಮಾಣ ಮಾಡಿರುವಂಥ, JP Thuminadu ನಟಿಸಿ ಕಥೆ ಬರೆದು ನಿರ್ದೇಶನ ಮಾಡಿರುವಂಥ ಚಿತ್ರ ತನ್ನ ಕಂಟೆಂಟ್ ಮೂಲಕವೇ ಗೆದ್ದಿದೆ. ಜೊತೆಗೆ ಪ್ರತಿಯೊಂದು ಪಾತ್ರಗಳೂ ಕೂಡ ನೆನಪಿನಲ್ಲಿ ಉಳಿಯುವಂತೆ ಮಾಡಿದೆ. ಯಾವುದೇ ಪ್ರಮೋಷನ್ ಇಲ್ಲದೆ, ಯಾವುದೇ ದೊಡ್ಡ ದೊಡ್ಡ ಕ್ಯಾರೆಕ್ಟರ್ಗಳಿಲ್ಲದೆ ಇಲ್ಲಿರುವಂಥ ಪ್ರತಿ ಪಾತ್ರಕ್ಕೂ ಕೂಡ ಹೀರೋ ಹೀರೋಯಿನ್ ಕ್ಯಾರೆಕ್ಟರನ್ನು ಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ಇವ್ರ ಹೀರೋ ಅಪ್ಪ, ಇವ್ರ ಹೀರೋಯಿನ್ ಅಪ್ಪ ಅಂತ ಅನ್ನುವ ಸ್ವಂತ ಮಟ್ಟಿಗೆ ಈ ಒಂದು ಸಿನಿಮಾವನ್ನ ಮೂಡಿಸಿದ್ದಾರೆ. ಜೊತೆಗೆ ಇಂಥ ಸಿನಿಮಾ ಒಂದು ಬರ್ತಿದೆ ಅಂತ ಯಾರೂ ಕೂಡ ಗೆಸ್ ಮಾಡಿರಲಿಲ್ಲ. ಯಾವಾಗ ಥಿಯೇಟರ್ಗಳು ಹೌಸ್ಫುಲ್ ಪ್ರದರ್ಶನ ಕಾಣ್ತೋ ಜನ ಥಿಯೇಟರ್ಗೆ ಮುಗಿಬೀಳೋದಕ್ಕೆ ಶುರು ಮಾಡ್ತಾರೆ. ಈಗಲೂ ಕೂಡ ಈ ಒಂದು ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಮಾಡ್ತಾ ಇದೆ. ಈ ಸಿನಿಮಾದಲ್ಲಿನ ಪ್ರತಿಯೊಂದು ಪಾತ್ರಗಳು ಕೂಡ ಚಿತ್ರಕ್ಕೆ ಜೀವ ತುಂಬಿದೆ. ಅದು ರವಿಯಣ್ಣ ಇರ್ಬೋದು, ಅಶೋಕ ಇರ್ಬೋದು, ಭಾವ ಇರ್ಬೋದು, ಅಥವಾ ಭಾನು ಪಾತ್ರ ಇರ್ಬೋದು, ಹೀಗೆ ಪ್ರತಿಯೊಬ್ಬರು ಕೂಡ ಅಚ್ಚುಕಟ್ಟಾಗಿ ನಟಿಸಿದ್ದಾರೆ. ಅದರಲ್ಲೂ ಕೂಡ ಭಾನು ಪಾತ್ರಧಾರಿ ಒಂದು ಕ್ಷಣ ಪ್ರೇಕ್ಷಕರ ಕಣ್ಣು ಒದ್ದೆಯಾಗುವಂತೆ ಮಾಡುತ್ತೆ. ಈ ಸಿನಿಮಾ ನೋಡಿ ಆಚೆ ಬಂದಂತ ಎಲ್ಲರೂ ಕೂಡ ಯಾರಪ್ಪ ಈ ಭಾನು ಪಾತ್ರ ಮಾಡಿದವರು ಅಥವಾ ಯಾರಪ್ಪ ಈ ಭಾವ ಪಾತ್ರ ಮಾಡಿದವರು ಅಂತ ಹುಡುಕಾಡ್ತಾ ಇದ್ರು. ಸೊ ಭಾನು ಪಾತ್ರಕ್ಕೆ ಜೀವ ತುಂಬಿ ತಮ್ಮ ಕಣ್ಣುಗಳಲ್ಲೇ ವೀಕ್ಷಕರನ್ನ ಕಾಡ್ದಂತ ಆ ನಟಿ ಯಾರು, ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಭಾನು ಪಾತ್ರದ ಮೂಲಕ ಜನರ ಮನಸ್ಸು ಗೆದ್ದಂತಹ ನಟಿಯ ಹೆಸರು sandhya arakere. ಈಕೆ ಇದು ಮೊದಲ ಸಿನಿಮಾ ಅಲ್ಲ, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ರಂಗಭೂಮಿ ಕಲಾವಿದೆ ಕೂಡ ಹೌದು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಅರಕೆರೆಯವರು ಈ ಸಂಧ್ಯಾ. ಸ್ನೇಹಿತರೆ, ಎಲ್ಲರೂ ಕೂಡ ಮಂಗಳೂರು ಟೀಮ್ ಮಾಡಿದೆ ಅಂತ ಹೇಳ್ಕೊಂಡು ಇವರು ಕೂಡ ಮಂಗಳೂರಿನವರೇ ಅಂತ ಅನ್ಕೊಂಡಿದ್ರು. ಆದ್ರೆ ಈಕೆ ಮಂಡ್ಯದವರು. ಓದು ಮಂಡ್ಯದಲ್ಲಿ ಮಾಡ್ತಾರೆ, ಮೈಸೂರಿನಲ್ಲೂ ಮಾಡ್ತಾರೆ, ಬಳಿಕ ನಿನಾಸಂಗೆ ಸೇರ್ತಾರೆ, ಅಲ್ಲಿ ನಟನೆಯನ್ನ ಕಲಿತಾರೆ. ಥಿಯೇಟರ್ನಲ್ಲಿ MA ಮಾಡೋದಕ್ಕೆ ಬೆಂಗಳೂರಿಗೆ ಬಂದಂಥ ಸಂಧ್ಯಾಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತೆ. ಸೊ ಸಂಧ್ಯಾ ಬಹುಶಃ ನಿಮಗೆ ನೆನಪಿರ್ಬೋದು, ಸುಳಿ ಅನ್ನುವಂಥ ಸಿನಿಮಾ ಬಂದಿತ್ತು ಈ ಹಿಂದೆ. ಸೊ ಸಂಧ್ಯಾ ಸುಳಿ ಸಿನಿಮಾ ಮೂಲಕ ಚಂದನವನಕ್ಕೆ ಎಂಟ್ರಿ ಕೊಡ್ತಾರೆ. ಅದಾದ ಮೇಲೆ ಪ್ರಕಾಶ್ ರೈ ಪ್ರೆಸೆಂಟ್ ಮಾಡಿದ್ದಂಥ ಫೋಟೋ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ತಮ್ಮ ಅಭಿನಯದ ಮೂಲಕ ಅದ್ಭುತ ನಟಿ ಅಂತ ಅನಿಸ್ಕೊಳ್ತಾರೆ. ಬಳಿಕ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣದ ಭೀಮಸೇನ ನಳಮಹಾರಾಜ, ಒಂದಲ್ಲ ಎರಡಲ್ಲ, ಬೈ ಟು ಲವ್ ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಳ್ತಾರೆ. ಪುಟ್ಟ ಪುಟ್ಟ ರೋಲ್ ಆದರೂ ಕೂಡ ಅದ್ಭುತವಾಗಿ ನಟಿಸ್ತಾರೆ. ಸು ಫ್ರಮ್ ಸೋ ಸಿನಿಮಾದಲ್ಲಿ ಪೂರ್ತಿಯಾಗಿ ಮಂಗಳೂರಿನವರೇ ಇದ್ರು. ಅಂಥದ್ರಲ್ಲಿ ಈ ಚಿತ್ರದಲ್ಲಿ ಸಂಧ್ಯಾ ಅರಕೆರೆಗೆ ಅವಕಾಶ ಕೊಟ್ಟಿದ್ದು ನಿರ್ಮಾಣದಲ್ಲಿ ಕೈ ಜೋಡಿಸಿದಂಥ ರಾಜ್ ಬಿ ಶೆಟ್ಟಿ. ಹೌದು, ಯಾಕಂತಂದ್ರೆ ರಾಜ್ ಬಿ ಶೆಟ್ಟಿ ಜೊತೆ ಸಂಧ್ಯಾ ಈ ಹಿಂದೆ ಎರಡು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಿಮಗೆ ನೆನಪಿರಬಹುದು, ರಾಜ್ ಬಿ ಶೆಟ್ಟಿ ಹಾಗೆ ಸಿರಿ ರವಿಕುಮಾರ್ ನಟಿಸಿರುವಂತ ಸ್ವಾತಿ ಮುತ್ತಿನ ಮಳೆಹನಿಯೇ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ ಸಂಧ್ಯಾ ಕಾಣಿಸ್ಕೊಳ್ತಾರೆ. ಈ ಸಿನಿಮಾದಲ್ಲಿ ಸಂಧ್ಯಾ ಅವರ ನಟನೆ ನೋಡಿದಂಥ ರಾಜ್ ಬಿ ಶೆಟ್ಟಿ ನಂತರ ಟೋಬಿ ಸಿನಿಮಾದಲ್ಲಿ ಅವಕಾಶವನ್ನ ಕೊಡ್ತಾರೆ. ಹಾಗಾಗಿ ಸು ಫ್ರಮ್ ಸೋ ಸಿನಿಮಾ ಕಥೆಯಲ್ಲಿ ಈ ಭಾನು ಪಾತ್ರಕ್ಕೆ sandhya arakere ಸರಿಯಾದ ನಟಿ ಅಂತ ಆಯ್ಕೆ ಮಾಡ್ಕೊಳ್ತಾರೆ ರಾಜ್ ಬಿ ಶೆಟ್ಟಿ. ಅವರ ಅನಿಸಿಕೆ ಖಂಡಿತ ಸುಳ್ಳಾಗಿಲ್ಲ. ಸಿನಿಮಾದಲ್ಲಿ ಪ್ರತಿಯೊಂದು ನಗಿಸುವ ಪಾತ್ರಗಳ ಮಧ್ಯೆ ಸಂಧ್ಯಾ ಅವರ ಮನೋಜ್ಞ ಅಭಿನಯ ವೀಕ್ಷಕರನ್ನ ಕಾಡಿದ್ದಂತೂ ನಿಜ ಸ್ನೇಹಿತರೆ. ಯಾಕಂತಂದ್ರೆ 2015ರಲ್ಲಿ ಥಿಯೇಟರ್ನಲ್ಲಿ MA ಮಾಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಬಂದವರು ಇವತ್ತು ಒಂದು ಅದ್ಭುತ ಕಲಾವಿದೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಇದರ ಬಗ್ಗೆ ಸಂಧ್ಯಾ ಅವರು ಅಂದ್ರೆ ಆಕ್ಟಿಂಗ್ ಬಗ್ಗೆ ಹೇಳಿದ್ದಾರೆ. ಒಂದು ಸಿನಿಮಾ ಹಿಟ್ಟಾದ್ರೆ ಮುಂದೆ ಸಾಲು ಸಾಲು ಆಫರ್ಗಳು ಬರುತ್ತೆ. ಸಂಧ್ಯಾ ಈ ಬಗ್ಗೆ ಯೋಚಿಸಿಲ್ಲ. ಜೀವನದಲ್ಲಿ ನಾನು ಪ್ಲಾನ್ ಮಾಡಿ ಏನನ್ನೂ ಮಾಡಿಲ್ಲ, ಅದಾಗೆ ಆಗ್ತಾ ಇದೆ. ನಾನು ನಾಟಕಕ್ಕೆ ಬಂದಿದ್ದು ಆಕಸ್ಮಿಕ, ಸಿನಿಮಾ ಆಫರ್ ಬಂದಿದ್ದು ಆಕಸ್ಮಿಕ. ಸು ಫ್ರಮ್ ಸೋ ಚಿತ್ರಕ್ಕೆ ಇಷ್ಟು ದೊಡ್ಡ ಗೆಲುವು ಸಿಗುತ್ತೆ ಅಂತ ನಾನು ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ನಾನು ಲಕ್ಕಿ ಅಂತ ಯಾವಾಗಲೂ ಅನ್ಸುತ್ತೆ. ಚಿತ್ರದಲ್ಲಿ ಕೆಲಸ ಮಾಡಿದ ಎಲ್ರಿಗೂ ಕೂಡ ಮುಂದೆ ಅವಕಾಶ ಸಿಗ್ಲಿ ಅನ್ನೋದು ನನ್ನ ರಿಕ್ವೆಸ್ಟ್. ಸೊ ರಾಜ್ ಬಿ ಶೆಟ್ಟಿ ಅವರನ್ನ ಭೇಟಿಯಾದ ಬಳಿಕ ಸಿನಿಮಾ ಬಗ್ಗೆ ಇರುವಂಥ ಆ ಒಂದು ಇಮ್ಯಾಜಿನೇಷನ್ ಏನಿತ್ತು, ಪರಿಕಲ್ಪನೆ ಎಲ್ಲವೂ ಕೂಡ ಬದಲಾಯಿತು. ಅವರು ಕೆಲಸ ಮಾಡುವ ರೀತಿನೇ ಬೇರೆ. ಸಿನಿಮಾ ಮಾಡೋದು, ರಿಲೀಸ್ ಮಾಡೋದು, ಸಿನಿಮಾ ಗೆದ್ದಿತು ಅಥವಾ ಸೋತಿತು ಅಂತ ಹೇಳೋದು ಮಾತ್ರ ಸಿನಿಮಾ ಜರ್ನಿ ಅಲ್ಲ. ಅವರ ಜೊತೆ ಸೇರಿದಾಗ ಮಾತ್ರ ಆ ಅನುಭವ ಸಿಗೋದಕ್ಕೆ ಸಾಧ್ಯ. ಸೊ ರಾಜ್ ತಂಡದಲ್ಲಿ ಎಲ್ಲರೂ ಕೂಡ ಸಿಂಪಲ್ ಆಗಿರ್ತಾರೆ, ಪ್ರೀತಿಯಿಂದ ಇರ್ತಾರೆ ಅಂತ ಸಂಧ್ಯಾ ಹೇಳ್ಕೊಂಡಿದ್ದಾರೆ. ಜೊತೆಗೆ ಆಕೆಯ ಸಿನಿಮಾ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಇನ್ನು ನಾಟಕ ಅಂತ ಬಂದಾಗ ಗಾಂಧಿ ವರ್ಸಸ್ ಗಾಂಧಿ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಸೀತಾ ಸ್ವಯಂವರ ಆಗಿರ್ಬೋದು, ಈ ರೀತಿ ಸಾಕಷ್ಟು ನಾಟಕಗಳಲ್ಲಿ ನಟಿಸಿದ್ದಾರೆ. ಈಕೆ ರಂಗಭೂಮಿ ಕಲಾವಿದೆ ಆಗಿರೋದ್ರಿಂದ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಈಗಂತೂ ಸು ಫ್ರಮ್ ಸೋ ಸಿನಿಮಾ ಅಂತ ಬಂದಾಗ ಬೇರೆ ಬೇರೆ ಹೆಸರುಗಳು ಯಾವ ರೀತಿಯಾಗಿ ಕೇಳಬರುತ್ತೋ ಅದೇ ರೀತಿಯಾಗಿ ಭಾನು ಪಾತ್ರದ ಬಗ್ಗೆ ಕೂಡ ಅಷ್ಟೇ ಒಂದು ಕ್ಯೂರಿಯಾಸಿಟಿ ಎಲ್ರಿಗೂ ಕೂಡ ಇರುವಂಥದ್ದು. ಯಾಕಂತಂದರೆ ಈಕೆ ಯಾರು, ಹಿನ್ನೆಲೆ ಏನು ಅನ್ನುವಂಥದ್ದು. ಜೊತೆಗೆ ಇವರು ಮದುವೆ ಕೂಡ ಆಗಿದ್ದಾರೆ ಸ್ನೇಹಿತರೆ. ಸೊ ಶೋಧನ್ ಅನ್ನುವವರನ್ನ ಈಕೆ ಮದುವೆಯಾಗಿರುವಂಥದ್ದು. ಇವರು ಕೂಡ ರಂಗಭೂಮಿ ಕಲಾವಿದ, ಜೊತೆಗೆ ಒಬ್ಬ ಒಳ್ಳೆ ಹಾಡನ್ನ ಹಾಡುವಂಥವ್ರು, ಜೊತೆಗೆ ಸಾಕಷ್ಟು ಇನ್ಸ್ಟ್ರೂಮೆಂಟ್ಗಳನ್ನು ಕೂಡ ಬಾರಿಸ್ತಾರೆ. ಸೊ ಹಾಗಾಗಿ ಇಬ್ಬರೂ ಕೂಡ ರಂಗಭೂಮಿ ಕಲಾವಿದರಾಗಿರೋದ್ರಿಂದ ಇಬ್ಬರೂ ಕೂಡ ದಾಂಪತ್ಯ ಜೀವನಕ್ಕೂ ಕೂಡ ಕಾಲಿಡ್ತಾರೆ. ಈಕೆಯ ಜೀವನದಲ್ಲಿ ಪತಿ ಕೂಡ ಅಷ್ಟೇ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಸಿನಿಮಾ ಅಂತ ಬಂದಾಗಲೂ ಕೂಡ ಭಾನು ಅವರನ್ನು ಇದೀಗ ಜನ ಒಪ್ಕೊಂಡಾಗಿದೆ. ಸಾಕಷ್ಟು ಸಿನಿಮಾಗಳ ಆಫರ್ಗಳು ಕೂಡ ಈಕೆಗೆ ಬರ್ತಾ ಇದೆ. ಸೊ ಮುಂದೆ ಈಕೆ ಯಾವ್ಯಾವ ಸಿನಿಮಾಗಳಲ್ಲಿ ನಟಿಸ್ತಾರೆ, ಯಾವ ರೀತಿಯಾಗಿ ಬೇರೆ ಬೇರೆ ಪಾತ್ರಗಳನ್ನು ನಿಭಾಯಿಸ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕು. ಸದ್ಯಕ್ಕೆ ಈಕೆಯ ಬಗ್ಗೆ ಅಂತೂ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಯಾರು ಈಕೆ, ಯಾರು ಈಕೆಯ ಹಿನ್ನೆಲೆ ಏನು, ಈಕೆ ಎಲ್ಲಿಯವರು ಅನ್ನೋದ್ರ ಬಗ್ಗೆ. ಸೊ ಸದ್ಯಕ್ಕೆ ಮದುವೆ ವಿಚಾರಕ್ಕೆ ಬಂದಾಗ ಸಂಧ್ಯಾ ಅವರಿಗೆ ಮದುವೆಯಾಗಿದೆ. ಜೊತೆಗೆ ಸು ಫ್ರಮ್ ಸೋ ಸಿನಿಮಾದಲ್ಲಿ ಭಾನು ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.